ಸನಾತನ ಭಾರತೀಯ ಸಂಸ್ಕೃತಿಗೆ ಒತ್ತು, ಅಕ್ಷರಾಭ್ಯಾಸದಿಂದ ಶಾಲೆ ಪ್ರಾರಂಭ. ಹೌದು, ಅಕ್ಷರಾಭ್ಯಾಸ ಕಾರ್ಯಕ್ರಮಕ್ಕೆ ಮುಂದಾದ ರಾಜಶೇಖರಯ್ಯ ಪಬ್ಲಿಕ್ ಶಾಲೆ. ವಿಧ್ಯಾರಂಭಮ್ ಕಾರ್ಯಕ್ರಮದ ಮೂಲಕ 70 ಹಳ್ಳಿಗಳಿಗೆ ತಲುಪಿದ ಶಾಲೆ. ಹೌದು, ಸಮಾಜದಲ್ಲಿ ವಿದ್ಯೆ ಮನುಷ್ಯನನ್ನ ಸಂಪೂರ್ಣ ಜವಾಬ್ದಾರಿಯತ್ತ ಕೊಂಡೊಯ್ಯುತ್ತದೆ. ಅಲ್ಲದೆ ಶಿಕ್ಷಣ ಎಂಬುದು ಉತ್ತಮವಾಗಿ ಪರಿಸರವನ್ನು ನಿರ್ಮಾಣ ಮಾಡುತ್ತದೆ. ಗ್ರಾಮೀಣ ಭಾಗದ ಜನರಿಗೆ ಪರಿಸರದ ಜೊತೆಗೆ ಮೌಲ್ಯಯುತ ಶಿಕ್ಷಣ ನೀಡುವುದೇ ನಮ್ಮ ಗುರಿ ಹಾಗೂ ಪೂರ್ವ ಪ್ರಾಥಮಿಕ ಹಂತದಿಂದ ಔದ್ಯೋಗಿಕ ಶಿಕ್ಷಣದವರೆಗೆ ಒಂದೇ ವಾತಾವರಣದಲ್ಲಿ ಕಲಿಸುವ ಶಾಲೆ ನಮ್ಮಲ್ಲಿ ನಿರ್ಮಾಣ ಮಾಡುವುದೇ ನಮ್ಮ ಗುರಿ ಎಂದು ರಾಜಶೇಖರಯ್ಯ ಪಬ್ಲಿಕ್ ಶಾಲೆಯ ಮುಖ್ಯಸ್ಥರಾದ ಹಾಗೂ ಮಾರ್ಗದರ್ಶಕರಾದ ರಾಜಶೇಖರಯ್ಯ ಹೇಳಿದರು. ಏನಿದು ಶಾಲೆಯ ಪ್ರಾರಂಭದ ಮಾಹಿತಿ ಅಂತೀರಾ? ಈ ವರದಿ ನೋಡಿ. Take a look. S, ಹೌದು, ನವವಧುವಿನಂತೆ ಸಿಂಗಾರಗೊಂಡ ಶಾಲೆ. ಶಾಸ್ತ್ರೋಕ್ತವಾಗಿ ಹೋಮ, ಹವನ, ಪೂಜೆ, ಪುನಸ್ಕಾರ, ಅಕ್ಷರಾಭ್ಯಾಸಗಳಿಂದ ಶಾಲಾ ಕಟ್ಟಡ ಹಾಗೂ ಹೊಸ ಶೈಕ್ಷಣಿಕ ವರ್ಷಕ್ಕೆ ಚಾಲನೆ. ಈ ಎಲ್ಲ ದೃಶ್ಯ ಕಂಡುಬಂದಿದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರ ಮಾಗಡಿ ತಾಲೂಕಿನ ಸೋಲೂರು ಹೊರವಲಯದಲ್ಲಿರುವ ಶ್ರೀ ರಾಜಶೇಖರಯ್ಯ ಸಮೂಹ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ. ನೂತನ ಶಾಲಾ ಕಟ್ಟಡ ಉದ್ಘಾಟನೆ ಹಾಗೂ ಪೂರ್ವ ಪ್ರಾಥಮಿಕ ವಿದ್ಯಾರ್ಥಿಗಳಿಗೆ ಅಕ್ಷರಾಭ್ಯಾಸ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಾಯಿತು. ನಂತರ ಸಂಸ್ಥೆಯ ಮುಖ್ಯಸ್ಥರಾದ ರಾಜಶೇಖರಯ್ಯ ಮಾತನಾಡಿ, ವಿದ್ಯಾಭ್ಯಾಸ ಪಡೆದರೆ ದೇವರನ್ನ ಸಂತೃಪ್ತಿಗೊಳಿಸಿದ ಹಾಗೆ. ಮಕ್ಕಳಿಗೆ ಆಸ್ತಿ ಮಾಡುವ ಬದಲು ಉತ್ತಮ ಗುಣಮಟ್ಟದ ಶಿಕ್ಷಣ ಕೊಡಿಸುವುದು ಅತಿ ಮುಖ್ಯವಾಗಿರುತ್ತದೆ. 70 ಹಳ್ಳಿಗಳಲ್ಲಿನ ವಿದ್ಯಾರ್ಥಿಗಳು ಇಂದು ವಿದ್ಯಾರಂಭಂ ಮಾಡಿದ್ದಾರೆ. 2023-24ನೇ ಸಾಲಿನಲ್ಲಿ 163 ವಿದ್ಯಾರ್ಥಿಗಳಿದ್ದರು. ಈ ಒಂದು 163 ವಿದ್ಯಾರ್ಥಿಗಳ ಆರಂಭವಾದ ಸಂಸ್ಥೆ ಇದೀಗ 300ರ ದಾಖಲೆಯನ್ನ ಗಡಿ ದಾಟುತ್ತಿದೆ ಹಾಗೂ ಅಧಿಕ ವಿದ್ಯಾರ್ಥಿಗಳು ಈ ಭಾಗಕ್ಕೆ ಬರುತ್ತಿರುವುದು ಹಾಗೂ ಶಾಲೆಗೆ ಬರುತ್ತಿರುವುದು ಸ್ವಾಗತಾರ್ಹ ವಿಚಾರ. ನಾಲ್ಕು ಅಂಗಸಂಸ್ಥೆಯನ್ನು ಹೊಂದಿದೆ. ಈ ವರ್ಷದಿಂದ ಪಿಯುಸಿ ಕಾಲೇಜು ಹಾಗೂ ಪಿಯುಸಿ ಕಾಲೇಜಿಗೂ ಸಹ ಎಲ್ಲ ರೀತಿಯಾದಂತಹ ಚಾಲನೆ ದೊರೆತಿದೆ. ರಾಜಶೇಖರಯ್ಯ ನ್ಯಾಚುರೋಥೆರಪಿ, ಯೋಗಿಕ್ ಸೈನ್ಸ್ ಕಾಲೇಜು, ಶೈಕ್ಷಣಿಕವಾಗಿ ಇಂಜಿನಿಯರಿಂಗ್ ಕಾಲೇಜು ಮತ್ತು ಮೆಡಿಕಲ್ ಕಾಲೇಜು ನಮ್ಮ ಮುಂದಿನ ಗುರಿಯಾಗಿದೆ. ಸಿಬಿಎಸ್ಇ ಪಠ್ಯಕ್ರಮ ಬೋಧನೆಯಲ್ಲಿ ಮಕ್ಕಳ ಸೃಜನಾತ್ಮಕತೆ ಹೆಚ್ಚಿಸುತ್ತದೆ ಹಾಗೂ ಈ ಎಲ್ಲ ವಿಚಾರಗಳನ್ನು ಚಾಲನೆ ನೀಡಲಿದ್ದೇವೆ ಎಂದು ವೇದಿಕೆಯಲ್ಲಿ ರಾಜಶೇಖರಯ್ಯ ಹೇಳಿದ್ದು ಹೀಗೆ.
ಇದೇ ಸಂದರ್ಭದಲ್ಲಿ ಪೋಷಕರಿಗೆ ವಿಶೇಷವಾದಂತಹ ಓರಿಯೆಂಟೇಷನ್ ಕಾರ್ಯಕ್ರಮವನ್ನು ಕೂಡ ಆಯೋಜಿಸಲಾಯಿತು. ಸಂಸ್ಥೆಯ ಕಾರ್ಯದರ್ಶಿ ಐಶ್ವರ್ಯ ಚೇತನ್ ಕುಮಾರ್ ಮಾತನಾಡಿ, ಇದು ಪೋಷಕರಿಗೆ ಶಾಲೆಯ ಮಾಹಿತಿ ತಿಳಿಸಿದ್ದೇವೆ. ವಿದ್ಯಾರ್ಥಿಗಳು ಶಿಕ್ಷಣದ ಜೊತೆಗೆ ಮನಸ್ಥೈರ್ಯ ವೃದ್ಧಿಸಿಕೊಳ್ಳಬೇಕು. ವಿದ್ಯಾರಂಭಂ ಹೆಸರಿನಲ್ಲಿ ಇಂದಿನ ಶೈಕ್ಷಣಿಕ ವರ್ಷ ಆರಂಭವಾಗಿದೆ. ನೈತಿಕ ಶಿಕ್ಷಣ, ಮಕ್ಕಳ ಸರ್ವತೋಮುಖ ಬೆಳವಣಿಗೆ ನಮ್ಮ ಗುರಿ. ಮಾನಸಿಕವಾಗಿ ಮಕ್ಕಳು ಕುಗ್ಗುವ ಬದಲು ಸ್ಥೈರ್ಯವಾಗಿ ಬೆಳೆಯುವಂತೆ ಮಕ್ಕಳನ್ನು ನಿರ್ಮಾಣ ಮಾಡುವುದೇ ನಮ್ಮ ಶಾಲೆಯ ವಿಶೇಷ ಎಂದು ಐಶ್ವರ್ಯ ಡಾಕ್ಟರ್ ಚೇತನ್ ಕುಮಾರ್ ಹೇಳಿದ್ದು ಹೀಗೆ. ಇನ್ನು ಇದೇ ಸಂದರ್ಭದಲ್ಲಿ ವೇದಿಕೆಯಲ್ಲಿ ನ್ಯಾಚುರೋಥೆರಪಿ ಪ್ರಾಂಶುಪಾಲರಾದಂತಹ ಡಾಕ್ಟರ್ ಸಂಕನಗೌಡ ಪಾಟೀಲ್, ಕಾಲೇಜು ಪ್ರಾಂಶುಪಾಲರಾದ ಡೇವಿಡ್ ಹಾಗೂ ಶಾಲೆಯ ಮುಖ್ಯೋಪಾಧ್ಯಾಯರಾದಂತಹ ಡಾಕ್ಟರ್ ಸತೀಶ್ ಸೇರಿದಂತೆ ಹಲವರು ವೇದಿಕೆಯಲ್ಲಿ ಮಾತನಾಡಿದ್ದು ಹೀಗಿದೆ. ಈ ಸಂದರ್ಭದಲ್ಲಿ ಹಲವಾರು ಧಾರ್ಮಿಕ ಚಟುವಟಿಕೆಗಳು ಕೂಡ ಜರುಗಿತು. ಇನ್ನು ಈ ವೇಳೆಯಲ್ಲಿ ಸಂಸ್ಥೆಯ ಟ್ರಸ್ಟಿಗಳಾದ ಗೌರಮ್ಮ, ಪುಷ್ಪಲತಾ ರಾಜಶೇಖರಯ್ಯ, ಐಶ್ವರ್ಯ ಚೇತನ್ ಕುಮಾರ್, ಪ್ರಕೃತಿ ಚಿಕಿತ್ಸಾಲಯದ ಪ್ರಾಂಶುಪಾಲರಾದ ಡಾಕ್ಟರ್ ಸಂಕನಗೌಡ ಪಾಟೀಲ್, ಕಾಲೇಜು ಪ್ರಾಂಶುಪಾಲರಾದ ಡೇವಿಡ್, ಉಪ ಪ್ರಾಂಶುಪಾಲೆಯಾದಂತಹ ಸುಲೋಚನಾ, ಡಾಕ್ಟರ್ ಸತೀಶ್, ನ್ಯಾಚುರೋಥೆರಪಿ ಸಂಸ್ಥೆಯ ಕಿರಣ್ ರೆಡ್ಡಿ, ಶಾಲಾ ಕಾಲೇಜಿನ ಎಲ್ಲ ಶಿಕ್ಷಕರು, ಉಪನ್ಯಾಸಕರು, ನೂರಾರು ಪೋಷಕರು ಹಾಗೂ ಎಂಆರ್ಆರ್ ಆಸ್ಪತ್ರೆಯ ವೈದ್ಯರು, ಸ್ಥಳೀಯ ಮುಖಂಡರುಗಳು ಸೇರಿದಂತೆ ಹಲವರು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು. ಇನ್ನು ಸ್ಥಳೀಯ ಮುಖಂಡರಾದ ಗೊರೂರು ಶ್ರೀನಿವಾಸ್, ಮೋಟ್ಕನಹಳ್ಳಿ ಮಹೇಶ್ ಸೇರಿದಂತೆ ಬೋಧಕ, ಬೋಧಕೇತರ ಸಿಬ್ಬಂದಿ ಹಾಗೂ ಕಾಲೇಜು ಮತ್ತು ಶಾಲೆಯ ಎಲ್ಲ ರೀತಿಯಾದಂತಹ ಉಪನ್ಯಾಸಕರು ಮತ್ತು ಗಣ್ಯರು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮ ಅರ್ಥಪೂರ್ಣವಾಗಿ ಜರುಗಿತು. ಈ ಒಂದು ನೂತನ ವಿದ್ಯಾರಂಭಂ ಕಾರ್ಯಕ್ರಮದ ಎಲ್ಲ ದೃಶ್ಯಾವಳಿಗಳು ರಾಜಶೇಖರಯ್ಯ ಪಬ್ಲಿಕ್ ಶಾಲೆಯಲ್ಲಿ ಕಂಡಿದ್ದು ಹೀಗಿದೆ.
ಇದ್ರು ಅವ್ರ ಸ್ಪೀಚಲ್ಲಿ, ಅವ್ರು ಲಂಡನ್ ಟ್ರಿಪ್ಪಿಗೆ ಹೋಗಿದ್ರಂತೆ. ಆ ಲಂಡನ್ ಟ್ರಿಪ್ಪಲ್ಲಿ ಏನಾಗಿದೆ, ಅಲ್ಲಿ ಒಂದು ಟ್ರೈನ್ ತಗೋಬೇಕಾಗಿದ್ದ ಟೈಮಲ್ಲಿ ತುಂಬಾ ಜನ ಯೂತ್ಸ್ ಏನ್ ಮಾಡಿದ್ದಾರೆ, ಬಂದು ಕೂತಿದ್ದಾರೆ. 10-15 ಜನ ಯೂತ್ಸ್ ಎಲ್ಲ ಜೋರ ಗಲಾಟೆ ಮಾಡ್ಕೊಂಡು ಟ್ರೈನಲ್ಲಿ ಕೂತಿದ್ದಾರೆ. ಕೂತ್ಕೊಂಡಾಗ ಇವರು ಸರಿ ಇಷ್ಟೊಂದ್ ಜನ ಕೂತಿದಾರಲ್ಲ, ಕುತೂಹಲಕ್ಕೆ ಒಂದ್ ಮಾತು ಕೇಳಿದ್ದಾರೆ, ಅಲ್ಲಪ್ಪ 15 ಜನ ಇಷ್ಟೊಂದು ಹೊರಟಿದ್ದೀರಲ್ಲ, ಏನಕ್ಕೆ ಹೊರಟಿದ್ದೀರಾ ಅಂತ. ನಾವು ಒಂದು ಊರಿಗೆ ಹೋಗ್ತಾ ಇದೀವಿ, ಅದ್ರ ಬಗ್ಗೆ ಸ್ಟಡಿ ಮಾಡ್ಕೊಂಡು ಬರ್ಕೊಂಬಂದು ಥೀಸಿಸ್ ಸಬ್ಮಿಟ್ ಮಾಡ್ಬೇಕು. ಸರಿ, ಯಾವ ಊರಿಗೆ ಹೋಗ್ತಾ
ಸೊ ಬರೀ ಕಾಲೇಜ್ಗೆ ಸಪ್ರೇಟು ಬಿಲ್ಡಿಂಗ್ ಮಾಡ್ತಾ ಇದ್ದೀವಿ. ಆಮೇಲೆ ನೆಕ್ಸ್ಟ್ ವರ್ಷ, ಈ ವರ್ಷ CBC ಇಲ್ಲ, ನೆಕ್ಸ್ಟ್ ಇಯರು 100% ತರ್ತೀವಿ, CBSE ಮಾಡ್ತೀವಿ. ಆಮೇಲೆ ಎಲ್ಲ ಸಂಸ್ಥೆಯ PU ಕಾಲೇಜ್ಗೆ PU ಆದಮೇಲೆ ಏನು ಮಾಡಬೇಕು, ಇಂಜಿನಿಯರ್ ಇಲ್ಲ. ನೆಕ್ಸ್ಟ್ ಇಯರ್ಗೆ ಭಾಳ ಪ್ರಯತ್ನ ಪಟ್ಟು ನೆಕ್ಸ್ಟ್ ಇಯರ್ ತರ್ತಾ ಇದ್ದೀವಿ, ತರಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀವಿ. ನೆಕ್ಸ್ಟ್ ಇಯರ್ 100% ಆಗುತ್ತೆ ಅಂತ ಹೋಪ್ ಇಟ್ಕೊಂಡಿದ್ದೀವಿ. ಈ ಪೇರೆಂಟ್ಸು ನಮ್ಮ ಸಂಸ್ಥೆಗೆ ಮಕ್ಕಳನ್ನ ಸೇರಿಸಿದ್ರೆ ಏನೊಂದು ಭಯ ಬೀಳಬೇಡಿ. ಅಥವಾ ಅವರು ಇದು ಎಜುಕೇಷನಲ್ಲಿ ಈಗ ನಮ್ಮ ಇವ್ರು ಹೇಳ್ದಂಗೆ ಹಣ ಆಸ್ತಿ ಏನು ಕೊಡದೆ ಹೋದ್ರು ಏನು ಕೊಡ್ತೀರಾ ಅಂದರೆ, ನಮ್ಮ ಡೇವಿಡ್ ಸರ್ ಇವ್ರು ಹೇಳ್ದಂಗೆ ವಿದ್ಯೆ ಕೊಟ್ಟರೆ ಸಾಕು. ಆ ವಿದ್ಯೆಯನ್ನು ಕೊಡಲೇಬೇಕು ಅಂತ ನಾವು ಅಂದ್ಕೊಂಡು ನಮ್ಮ ಸಂಸ್ಥೆಯಿಂದ ನನ್ನ ಎಫೆಕ್ಟ್ ಹಾಕಿ, ಇದು ಯಾಕೆ ನಾನು ವಿದ್ಯಾಸಂಸ್ಥೆ ಮಾಡ್ತೀವಿ ಅಂದರೆ, ಅದು ನಮ್ಮ ಹುಡುಗರಿಗೆ ಅಂದರೆ ಮಕ್ಕಳಿಗೆ ಈಗ ಏನು ಬೇಕಾದ್ರೂ ಮಾಡ್ಬೋದು. ವಿದ್ಯೆ ಅನ್ನೋದು ಭಾಳ ಮುಖ್ಯವಾಗಿ ನಮ್ಮ ಎಲ್ಲ ಸಂಸ್ಥೆಯ ಪ್ರಿನ್ಸಿಪಾಲ್ಗಳು, ನಮ್ಮ ಎಲ್ಲ ಸ್ಟಾಫ್ಗಳು ಸಂಪೂರ್ಣವಾಗಿ ದುಡಿದು ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂತ ನಾವು ಅವ್ರ ಸಂಪೂರ್ಣ ಜವಾಬ್ದಾರಿಯನ್ನು ಕೊಟ್ಟು ನಾನು ಈ ಮಾತನ್ನು ಮುಗಿಸ್ತಾ ಇದ್ದೇನೆ.